ನಮಸ್ಕಾರ ವೀಕ್ಷಕರೇ, ಇಂದು ನಾವು ನೋಡೋಣ Wankhede ಕ್ರೀಡಾಂಗಣದಲ್ಲಿ ಮಳೆಯ ಹೆಸರಿನಲ್ಲಿ ಕುತೂಹಲ. ಎರಡೂ ತಂಡ ಎಡವೋ ಎಂಬ ಆತಂಕದಲ್ಲಿ. ಆದರೆ ಕಣಕ್ಕಿಳಿದಿದ್ದದು ನಿಜಕ್ಕೂ ಫೈನಲ್ ಮಟ್ಟದ ಪಂದ್ಯ. ಪ್ಲೇ ಆಫ್ ಪ್ರವೇಶಿಸಲು ಒಂದನೇ ಹಂತ ಬಾಕಿಯಿದ್ದ ಮುಂಬೈ ಇಂಡಿಯನ್ಸ್ ಎದುರಿನಲ್ಲಿ ಕನಸು ಕಟ್ಟಿಕೊಂಡ ಡೆಲ್ಲಿ ಕ್ಯಾಪಿಟಲ್ಸ್. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಂಡ ದಿಲ್ಲಿ ತಂಡ ಆರಂಭದಲ್ಲೇ ಮುಂಬೈನ ಮೇಲೆ ಒತ್ತಡ ಹೇರಲು ಆರಂಭಿಸಿತು. ರೋಹಿತ್ ಶರ್ಮಾ ಅವರನ್ನು ಕೇವಲ ಐದು ರನ್ಗೆ ಮುಸ್ತಫಿಜುರ್ ರಹಮಾನ್ ಔಟ್ ಮಾಡಿದ ಕ್ಷಣ ಡೆಲ್ಲಿ ಅಭಿಮಾನಿಗಳು ಜೋರಾಗಿ ಚೀರಿಂಗ್ ಶುರು ಮಾಡಿದ್ದರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ, ಈ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಎಂಬ ಹೆಸರಿಗೆ ನಿಜ ಅರ್ಥದಲ್ಲಿ ಮ್ಯಾಚ್ ವಿನ್ನರ್ ಅನ್ನೋ ಅರ್ಥ ಸಿಕ್ಕಿತೆಂಬುದನ್ನು. ಮೊದಲ ಇನ್ನಿಂಗ್ಸ್ ಮಧ್ಯಾಂತಕ್ಕೆ ಮುಂಬೈಗೆ ಸ್ಟಬಲ್ ಆಗಿದ್ದರೂ ರನ್ ರೇಟ್ ದೊಡ್ಡದಾಗಿ ಏರಲಿಲ್ಲ. ತಿಲಕ್ ವರ್ಮಾ ಕೆಲವು ಚೆನ್ನಾದ ಶಾಟ್ ಆಡಿದ್ರು, ಆದರೆ ಅಟ್ಟಹಾಸ ಎಬ್ಬಿಸದು. ನಾಯಕ ಹಾರ್ದಿಕ್ ಪಾಂಡ್ಯ ಕೂಡ ಕೇವಲ ಮೂರು ರನ್ ಗಳಿಸಿ ಔಟಾದಾಗ ಎಲ್ಲರಿಗೂ ಶಾಕ್ ಆಯಿತು. ಆ ಸಮಯದಲ್ಲೇ ಬ್ಯಾಟಿಂಗ್ಗೆ ಬಂದ ಸೂರ್ಯಕುಮಾರ್ ಯಾದವ್ ಆರಂಭದಲ್ಲಿ ನಿಧಾನವಾಗಿ ಆಡಿದ್ರು, ಆದರೆ ಡೆತ್ ಓವರ್ನಲ್ಲಿ ಅದ್ಭುತವಾಗಿ ಸಿಡಿದರು. ಎಲ್ಲೆಡೆಯಲ್ಲೂ sixer, fine leg, cover, long on, ಎಲ್ಲೆಡೆಯಲ್ಲೂ perfect timing. ಅಂತಹ ಆಟವೊಂದೇ ಮುಂಬೈ ಇನ್ನಿಂಗ್ಸ್ ಅನ್ನು ಒಂದು ಹಂಡ್ರೆಡ್ ಎಂಬತ್ತು ರನ್ಗಳಿಗೆ ಎತ್ತಿತು. ನಮನ್ ಧೀರ್ ಕೂಡ ಉತ್ತಮ ಬೆಂಬಲ ನೀಡಿದರು, ಎಂಟು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್. ಅಂದಹಾಗೆ ಡೆಲ್ಲಿ ಬೌಲರ್ಗಳು ತುಂಬಾ ಪ್ರಯತ್ನಪಟ್ಟರೂ SKY ಮುಂದಾಗಲಿಲ್ಲ. ಮುಕೇಶ್ ಕುಮಾರ್ ಇಬ್ಬರನ್ನೂ ಔಟ್ ಮಾಡಿದ್ರು, ಆದರೆ ಸೂರ್ಯನ ಬೆಳಕನ್ನು ಅವರಿಂದ ತಡೆಯಲಾಗಲಿಲ್ಲ. ಡೆಲ್ಲಿ ಬ್ಯಾಟಿಂಗ್ ಗುರಿ ಒಂದು ಹಂಡ್ರೆಡ್ ಎಂಬತ್ತೊಂದು ರನ್. ಆರಂಭಿಕ ಬ್ಯಾಟ್ಸ್ಮನ್ಗಳು ಕೆಎಲ್ ರಾಹುಲ್ ಮತ್ತು ಡುಪ್ಲೆಸಿಸ್. ಆದರೆ ಎರಡೂವರೆ ಓವರ್ ಆಗುವಷ್ಟರಲ್ಲಿ ಇಬ್ಬರೂ ಔಟ್. ಅಭಿಷೇಕ್ ಪೋರೆಲ್ ಕೂಡ ನಿರಾಶೆ. ಡೆಲ್ಲಿ ಕಳೆದುಕೊಳ್ಳುತ್ತಾ ಹೋಗಿದ್ದು ವಿಕೆಟ್ಸ್, ವಿಕೆಟ್ಸ್, ವಿಕೆಟ್ಸ್. ಒಂದೆಡೆ ಮಿಚೆಲ್ ಸ್ಯಾಂಟ್ನರ್ ಅವರ ಸ್ಪಿನ್, ಮತ್ತೊಂದೆಡೆ ಬುಮ್ರಾರ ವೇಗ. ಡೆಲ್ಲಿ ಆಟಗಾರರು ಕೇಳಿ ಕೇಳಿ ಬಿಗ್ ಹಿಟ್ಗೆ ಹೋಗ್ತಾ ಹೋಗ್ತಾ ಪ್ಯಾವೆಲಿಯನ್ಗೆ ವಾಪಸ್. ಕೆಲಹೊತ್ತಿಗೆ ಸಮೀರ್ ರಿಜ್ವಿ ಮತ್ತು ವಿಪ್ರಾಜ್ ನಿಗಮ್ ಇಬ್ಬರೂ ಪ್ರಯತ್ನಪಟ್ಟರೂ ಅದು ಸಾಕಾಗಲಿಲ್ಲ. ಇಡೀ ತಂಡ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೊಂದು ರನ್ಗೆ ಆಲ್ಔಟ್. ಅಂತಿಮವಾಗಿ ಐವತ್ತೊಂಬತ್ತು ರನ್ಗಳ ಭರ್ಜರಿ ಜಯದೊಂದಿಗೆ ಮುಂಬೈ ಇಂಡಿಯನ್ಸ್ ಪ್ಲೇಆಫ್ಗೆ ನಾಲ್ಕನೇ ತಂಡವಾಗಿ ಎಂಟ್ರಿ ಕೊಟ್ಟಿತು. ಅವರ ಅಂಕ ಹದಿನಾರಕ್ಕೆ ಏರಿದ್ದು ಮುಂದಿನ ಹಂತಕ್ಕಾಗಿ ಪಕ್ಕಾ ತಯಾರಿ. ಇತ್ತ ಡೆಲ್ಲಿ ಕ್ಯಾಪಿಟಲ್ಸ್ ಅಂತಿಮವಾಗಿ ಹದಿನಾಲ್ಕು ಅಂಕದಲ್ಲೇ ತಲುಪಲು ಸಾಧ್ಯವಿಲ್ಲ. ಅವರ ಪ್ಲೇ ಆಫ್ ಕನಸು ನೆನಪಾಗಿ ಉಳಿದು ಹೋಯಿತು. ಈ ಪಂದ್ಯ ಸಾಬೀತು ಮಾಡಿತೆಂದರೆ ಕ್ರಿಕೆಟ್ನಲ್ಲಿ ಕೇವಲ ಟಾಸ್ ಗೆಲ್ಲೋದು ಸಾಕಾಗಲ್ಲ, ಆಟ ಗೆಲ್ಲಬೇಕಾದರೆ ಸೂರ್ಯ ನಂತ ಆಟವನ್ನಷ್ಟೇ ಬೇಕು. ಈ ವಿಡಿಯೋ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.